ಹಾಕು, ನೀಟಾಗಿ ಹಾಕು ಬಾಲ್. ಉಯ್, ಏನು ಬಷ್ಟ ಬಾಲ್ ಆಯಿತು.
ಏನು ಮಾಡೋದು, ಹೆಂಗೋ ಸುಸ್ತಾಗ್ತಿದೆ, ಬಾಳೆ ತಿನ್ಕೊಬರೋಣ.
ಹಾಂ, ಬಾ. ಭಾಷಿತಾ, ಫಸ್ಟ್ ಹೋಗ್ಬಿಟ್ಟು ಬಾಲ್ ಎತ್ಕೊಂಡ್ಬಿಡೋಣ.
ಹಾ.
ಬಾ. ಬಾ, ಸದ್ಯ ಬಾಲ್ ಸಿಕ್ತು. ಭಾಷಿತಾ, ಬಾಲ್ ಸಿಕ್ತು.
ಹಾ. ಅಬ್ಬಾ. ಸುಸ್ತಾಯ್ತು.
ಭಾಷಿತಾ, ಬಾಳೆ ತಗೋ.
ಅಯ್ಯೋ ಅಣ್ಣ, ಇದು ನಂದು ಅನ್ಸುತ್ತೆ.
ತಗೋ.
ಅಯ್ಯೋ, ಇದು ನಂದು ಅನ್ಸುತ್ತೆ ಅಣ್ಣ.
ಹ್ಞೂ, ತಗೋ, ಇರ್ಲಿ ತಗೋ.
ಇಲ್ಲ, ಇದಲ್ಲ ಅನ್ಸುತ್ತಲ್ಲ. ಇಲ್ಲ ಅಣ್ಣ, ಇದು ನಂದು ಅನ್ಸುತ್ತೆ.
ಹಾಂ.
ಇಲ್ಲ ಅಣ್ಣ, ಇದು ನಂದು.
ಭಾಷಿತಾ, ಎರಡು ಒಂದೇ ಬಾಳೆ ಭಾಷಿತಾ.
ಅಣ್ಣ, ಒಂದ್ ನಿಮಿಷ, ಇದು ನಂದಲ್ಲ ಅನ್ಸುತ್ತಲ್ಲ.
ಎರಡು ಒಂದೇ ಭಾಷಿತಾ. ಯಾಕೆ ಮತ್ತೆ ಎರಡು ಒಂದೇ ಬಾಳೆ, ಎರಡು ಸೇಮ್ ತಗೋ.
ಆಕ್ಚುಲಿ ಇದೆ, ನನ್ನ ಬಾಳೆ ಅನ್ಸುತ್ತೆ.
ತಗೋ, ಆಯ್ತು.
ಅಲ್ಲ ಅಲ್ಲ, ಇದು ನನ್ನ ಬಾಳೆ ಅನ್ಸುತ್ತೆ ಅಣ್ಣ.
ಭಾಷಿತಾ, ಎರಡು ಒಂದೇ ಬಾಳೆ ಅರ್ಥ ಮಾಡ್ಕೊ. ತಗೋ, ಆಯ್ತು, ತಗೋ.
ಇಲ್ಲ ಅಣ್ಣ, ಇದು ನಂದು ಅನ್ಸುತ್ತೆ.
ಭಾಷಿತಾ, ಎರಡು ಒಂದೇ ಅರ್ಥ ಮಾಡ್ಕೋ ಎರಡನ್ನ.
ಇಲ್ಲ ಅಣ್ಣ, ಆಕ್ಚುಲಿ ಇದು ನಂದೇ ಬಾಳೆ ಅನ್ಸುತ್ತೆ.
ಭಾಷಿತಾ, ನಿಂಗೆ ಅರ್ಥ ಎರಡು ಒಂದೇ ಬಾಳೆ. ತಗೋ, ಇದೇ ತಿನ್ಬೇಕಾ?
ಇಲ್ಲ ಅನ್ಸುತ್ತೆ.
ಓಯ್.
ಇದೆಲ್ಲ ಅನ್ಸುತ್ತೆ, ಇದು ಅನ್ಸುತ್ತೆ ಅಣ್ಣ.
ಓಯ್, ಒಂದು ನಿಮಿಷ ಕೊಡಿ. ಎರಡು ಇಲ್ಲಿಡು. ಇವಾಗ ಇದಾ ಇದಾ ನಿನ್ನ ಬಾಳೆಹಣ್ಣು, ಇದಾ ಇದಾ ನನ್ನ ಬಾಳೆಹಣ್ಣು ಅಂತ ಕನ್ಫ್ಯೂಸ್ ಆಗ್ತಿದಲ್ವಾ? ನಾನೊಂದು ಐಡಿಯಾ ಮಾಡಿದ್ದೀನಿ, ಆಯಿತಾ? ಈ ಎರಡು ಬಾಳೆಹಣ್ಣಲ್ಲಿ ನನ್ನ ಬಾಳೆಹಣ್ಣು ತುಂಬ ಸ್ವೀಟ್ ಆಗಿತ್ತು, ಆಯಿತಾ?
ಹಾಂ.
ಇವು ಎರಡು ಟೇಸ್ಟ್ ನೋಡ್ಬಿಟ್ಟು ನಂದು ಯಾವುದು ಅಂತ ನಾನು ನಿಂಗೆ ಹೇಳ್ತೀನಿ, ಆಯಿತಾ?
Okay okay, good idea.
Bhashita, ತಿನ್ನಲ್ಲ, ಇದು ನಂದಲ್ಲ ಅನ್ಸತ್ ಭಾಷಿತಾ.
ಹೌದಾ?
ಹ್ಞೂ.
ಹಾಗಾದ್ರೆ ತಿಂದು ನೋಡಿ.
ಸರಿ. ಆ, ಇದು ನನ್ನ ಬಾಳೆ ನೋಡು ಭಾಷಿತಾ. ಇದು ನಿನ್ನ ಬಾಳೆಹಣ್ಣು, ಇದು ನನ್ನ ಬಾಳೆಹಣ್ಣು, ಆಯ್ತಾ? ಇದು ಸ್ವೀಟ್ ಆಗಿತ್ತು, ಇದು ನನ್ನ ಬಾಳೆಹಣ್ಣು, ಆಯ್ತಾ?
ಒಟ್ನಲ್ಲಿ ನನ್ನ ಬಾಳೆಹಣ್ಣು ಅಂತ ಗೊತ್ತಾಯ್ತಲ್ಲ, ನಂಗೆ ಅದು ಸಾಕು, ನಂಗೆ ಅದು ಸಾಕು, ನಂಗೆ ಅದು ಸಾಕು. ನನ್ನ ಬಾಳೆ ಅಂತ ಗೊತ್ತಾಯ್ತಲ್ಲ, ನಂಗೆ ಅದು ಸಾಕು.
ಎಲ್ಲಿಂದ ಬರ್ತಾರೆ ಇವರು?
ಸಾಕು, ಅದು ಸಾಕು.
Super <laughs> super.